ತಾಲೂಕು ಮಟ್ಟದ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಾಲೂಕು ಮಟ್ಟದ ವಿಶ್ವಕರ್ಮ ಜಯಂತಿ ಆಚರಣೆ ಕಾರ್ಯಕ್ರಮ ಬಿಸಿರೋಡಿನ ಆಡಳಿತ ಸೌಧದ ಸಭಾಂಗಣದಲ್ಲಿ ನಡೆದಿದೆ. ಬಂಟ್ವಾಳ ಬೂಡ ಅಧ್ಯಕ್ಷ ಬೇಬಿ ಕುಂದರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಿಶ್ವಕರ್ಮರ ತತ್ವ ಸಿದ್ಧಾಂತ ಯೋಚನೆ ಇಡೀ ಸಮಾಜಕ್ಕೆ ಸಿಗಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾಲ್ಕು ಗೋಡೆಗಳ ನಡುವೆ ಕಾರ್ಯಕ್ರಮವಾಗದೆ ದೊಡ್ಡ ಮಟ್ಟದಲ್ಲಿ ಸಾರ್ವಜನಿಕ ಆಚರಣೆಯಾಗುವಂತೆ ಅಧಿಕಾರಿಗಳ ಜೊತೆ ಸಂಘದ ಪ್ರಮುಖರು ಜೊತೆಯಾಗಿ ಎಂದು ಅವರು ತಿಳಿಸಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷೆ ಜಯಂತಿ ಪೂಜಾರಿ, ಉಪತಹಶೀಲ್ದಾರ್ ದಿವಾಕರ ಮುಗುಳಿಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಿಶ್ವಕರ್ಮರ ಬಗ್ಗೆ ನಮಗೆ ಸ್ವಲ್ಪ ಅಷ್ಟು ಗೊತ್ತಿರಲಿಲ್ಲ, ಕೆಲವು ಬುಕ್ಕೆಲ್ಲ ಓದಿದೆ. ಆದರೆ ಇವತ್ತು ಕೆಲವರ ಮಾತನ್ನು ಕೇಳಿ ಏನು ಜಗದ್ಗುರು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಈ ಜಗತ್ತಿಗೆ ಮಾನವ ಅವತಾರ, ಅದೇ ರೀತಿ ನಮ್ಮ ವಿಶ್ವಕರ್ಮ ಕೂಡ ಜಗತ್ತಿಗೆ ಒಂದು ಸಂದೇಶ ಕೊಟ್ಟಂಥವ್ರು. ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳಿವೆ, 60 ಮೆಟ್ಟಲು, 80 ಮೆಟ್ಟಲು, ಬೇರೆ ಬೇರೆ ಮಹಡಿಗಳ ಕಟ್ಟಡಗಳಿವೆ. ಈ ಕಟ್ಟಡವನ್ನು ನೋಡುವಾಗ ನಮಗೆ ಭಯ ಆಗ್ತಾ ಇದೆ. ಆದರೆ ವಿಶ್ವಕರ್ಮರ ಚಿಂತನೆ, ಅವರ ಒಂದು ಯೋಜನೆ ಎಲ್ಲ ನಮ್ಮ ದೇಶ ಎಲ್ಲ ವಿದೇಶದಲ್ಲಿ ಕೂಡ ಎಷ್ಟೇ ದೊಡ್ಡ ಕಟ್ಟಡ ಬಂದರೂ ಅದಕ್ಕೆ ಅವರ ವಿಶ್ವಕರ್ಮರ ಒಂದು ಯೋಜನೆ ಅವರ ಬುದ್ಧಿವಂತಿಕೆಯಿಂದ ನಮಗೆ ಅಂಥ ಒಂದು ಕಟ್ಟಡವನ್ನು ಕಣ್ಣಲ್ಲಿ ನೋಡಲಿಕ್ಕೆ ಸಾಧ್ಯ ಆಗಿದೆ. ಈಗಾಗಲೇ ಹೇಳಿದ್ರು ನಮ್ಮ ಮಹಾಭಾರತ ಯುದ್ಧ ಇರ್ಬೋದು, ಆಮೇಲೆ ಬೇರೆ ಬೇರೆ ಯುದ್ಧಗಳಲ್ಲಿ ನಮಗೆ ಆಯುಧಗಳು ಮಾಡಿಕೊಟ್ರು. ಈ ಒಂದು ವಿಶ್ವಕರ್ಮದ ದಿನಾಚರಣೆ ಸರ್ಕಾರದ ದಿನಾಚರಣೆ, ಸರ್ಕಾರದ ಜನಪ್ರತಿನಿಧಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಿಮ್ಮ ಬೇಡಿಕೆ ಏನಿದೆ, ನಿಮ್ಮ ಯೋಜನೆಗಳನ್ನು ಸರ್ಕಾರಕ್ಕೆ ಮುಟ್ಟಿಸುವಂತಹ ವ್ಯಕ್ತಿಗಳು ಈ ಒಂದು ವೇದಿಕೆಯಲ್ಲಿರಬೇಕು. ನಾವು ಚಿಕ್ಕ ಪುಟ್ಟ ವ್ಯಕ್ತಿಗಳು, ನಮ್ಮಿಂದ ಏನು ಸಾಧ್ಯ ಇದೆ ಅದನ್ನು ನಾವು ಮುಟ್ಟಿಸ್ತೇವೆ. ಜಗದ್ಗುರು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜನ್ಮ ದಿನಾಚರಣೆ ಕೂಡ ಇದೇ ಥರ ನಾಲ್ಕು ಗೋಡೆಗಳ ಮಧ್ಯೆ ನಡೀತದೆ. ನವೀನ್ ಅವರು ಇದ್ದಾರೆ. ನಾವು ಒಂದು ಸಲಹೆಯನ್ನು ಕೊಟ್ಟೆವು, ಜಗದ್ಗುರು ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಿದ್ಧಾಂತ ಕೇವಲ ನಮ್ಮ ಸಮಾಜಕ್ಕೆಲ್ಲ, ಇಡೀ ಜಗತ್ತಿಗೆ ಸಾರಬೇಕು, ಇದನ್ನು ಓಪನ್ ಪ್ಲೇಸಲ್ಲಿ ಮಾಡಬೇಕಂತಂದ್ರೆ ಈ ವರ್ಷ ಸಾಧಾರಣ 600 ಜನ ಸೇರಿ ನಮ್ಮ ನಾರಾಯಣ ಗುರುಗಳಲ್ಲಿ ಒಂದು 300 ಮಕ್ಕಳನ್ನು ಸೇರಿ ಆ ಜಗದ್ಗುರು ಬ್ರಹ್ಮಶ್ರೀ ನಾರಾಯಣ ಗುರು ತತ್ವ.